ನಮಸ್ಕಾರ, ಬನ್ನಿ ಸರ್, ಬನ್ನಿ.
ಬ್ರೋಕರ, ಇವಳೇ ಏನೋ ಹೀರೋಯಿನಿ?
ಅಲ್ಲ, ಅವ್ರ ಅಕ್ಕ.
ಈಕಿನೇ ಈಟ ಸಂದಾಗಿರ್ಬೇಕಾದ್ರೆ ಇನ್ನು ಆಕಿ ಏನ್ ಸಂದಾಗಿರ್ತಾಳೋ?
ಹೇಗಿದೆ ನನ್ನ ಸೆಲೆಕ್ಷನ್?
Super super.
ಬನ್ನಿ ಬನ್ನಿ ಬನ್ನಿ. ಪರವಾಗಿಲ್ಲ ಪರವಾಗಿಲ್ಲ ಬಿಡಿ.
ಅಕ್ಕ, ಬೈಲಂಗದ ಬೆಳ್ಳುಳ್ಳಿ ಸಾವುಕಾರ ಇವ್ರೆ.
ಓ ಹೌದಾ?
ಓರಿ ಓರಿ, ನಾನೇ ರೀ ನಾನೇ ರೀ.
ಪ್ರೊಡ್ಯೂಸರ್ ಪ್ರೊಡ್ಯೂಸರ್.
ಅಯ್ಯೋ ನಮಸ್ಕಾರ.
ಲೇ ಕರಿಯಲೆ ಹೀರೋಯಿನಿನಾ?
ಕೂತ್ಕೊಳ್ರಿ ಕೂತ್ಕೊಳ್ರಿ
ಕರಿಯಲೆ ಅಂದ್ರೆ
ಬನ್ನಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಕುಂದಿರ್ತೀನಿ ಕುಂದಿರ್ತೀನಿ.
ಅಕ್ಕ.
ಕೋಕಿಲಾ,
ಬ್ರೋಕರ.
ನನ್ನ ತಂಗಿ ಕೋಕಿಲಾ ಅಂತ. ನಮಸ್ಕಾರ.
ರೀ ಪ್ರೊಡ್ಯೂಸರೇ, ಎಲ್ಲದಕ್ಕೂ ಹೊಂದಾಣಿಕೆ ಆಗ್ತಾಳ್ರಿ. ಏನ್ ಬೇಕಾದನ್ನ ಮಾತಾಡ್ಕೊಳ್ರಿ, ಮೊದಲು ಇಂಟರ್ವ್ಯೂ ಮಾಡ್ಕೊಳ್ರಿ. ಅಕ್ಕ
ಕೋಕಿಲಾ. ಹ್ಮ್ ಹ್ಮ್.
ಅಕ್ಕ. ಹ್ಮ್.
ಕುಂದ್ರಿ ಕುಂದ್ರಿ.
ಅಯ್ಯೋ ಚಂಡಾಳಿ, ಹಾಳಾದವಳೆ, ನಮ್ಮನೆ ಮಾನ ಮರ್ಯಾದೆಲ್ಲ ಹಾಳು ಮಾಡ್ಬಿಟ್ಟಿಲ್ಲೇ. ಊರವ್ರ ಮುಂದೆ ನಾವ್ ಹೇಗೆ ಮುಖ ತೋರ್ಸೋದು? ಹಾಳಾಗೋಗು.
ಯಾಕಮ್ಮ ಇವಳನ್ನ ಹೊಡಿತಾ ಇದ್ಯಾ? ಇವಳೇನ್ ಮಾಡಿದ್ಲು?
ಈಗ ನೋಡು, ಮದ್ವೆಗ್ ಮುಂಚೆನೆ ತಾಯಿ ಆಗ್ತಿದ್ದಾಳೆ. ಆಂಟಿ, ಏನ್ ಹೇಳ್ತಾ ಇದ್ದೀರಾ ನೀವು?
ಇನ್ನೇನಮ್ಮ ಹೇಳಕ್ ಉಳಿದಿದೆ? ಇವಳು ನಮ್ಮ ಮುಖಕ್ಕೆ ಮಸಿ ಬಳಿದ್ಬಿಟ್ಲು.
ಗೀತಾ, ಇದಕ್ಕೆಲ್ಲ ಯಾರ್ ಕಾರಣ?
ಅದೇ ಬಿಸ್ನೆಸ್ ಮ್ಯಾಗ್ನೆಟ್ ಶ್ರೀನಿವಾಸ್ ಎನ್ನೋರ್ ಮಗ ಶ್ರೀಧರ್.
ಅವನ ಅಡ್ರೆಸ್ ಹೇಳು. ಆ ನನ್ನ ಮಗನ್ ಎಳ್ಕೊಂಬಂದು ನಿನ್ ಕಾಲ್ ಕೆಳಗೆ ಬಿಸಾಕ್ತೀನಿ.
ವಿಕ್ರಮ್, ಈ ವಿಷಯದಲ್ಲಿ ಆತರ ಪಡಬೇಡಪ್ಪ. ಮುಳ್ಳಿನ ಮೇಲೆ ಬಿದ್ದ ಬಟ್ಟೆ ತರ ಆಗಿದೆ ನಮ್ಮ ಪರಿಸ್ಥಿತಿ.
ಹಾಗಂತ ಸುಮ್ನೆ ಕೂತ್ರೆ ಅವ್ರು ನಮ್ಮನ್ನ ತುಳಿದು ಬಿಡ್ತಾರಪ್ಪ. ಇಂಥವ್ರನ್ನೆಲ್ಲ ಸುಮ್ಮನೆ ಬಿಡಬಾರ್ದು.
ವಿಕ್ರಮ್, ಸ್ವಲ್ಪ ತಾಳ್ಮೆ ತಗೊಳ್ಳಿ. ನಿಮ್ದು ದುಡುಕ್ ಸ್ವಭಾವ. ನಾನು ನಿಮ್ ತಂದೆ ಹೋಗಿ ಅವ್ರನ್ನ ವಿಚಾರಿಸ್ಕೊಂಡ್ಬರ್ತೀವಿ.